ಹಾಯ್ ಗಾಯ್ಸ್, ನಾವು ರೂಮಿಗೆ ಬಂದು ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ಈಗ ಕೆಸಿನೋಗೆ ಹೋಗ್ಬೇಕು ಅಂತ ತಯಾರಾಗಿ ಕೂತ್ಕೊಂಡಿದ್ದೇವೆ. ಯಾಕೆಂದ್ರೆ ಬಸ್ ಐದೂವರೆ ಗಂಟೆಗೆ ಬರ್ತದೆ ಅಂತ ಹೇಳಿದ್ದಾರೆ. ಯಾವಾಗ ಸಹ ನಾವು ಲೇಟ್ ಆಗಿ ರೆಡಿ ಆಗುದು. ಸೊ ಇವತ್ತಾದ್ರೂ ಸ್ವಲ್ಪ ಬೇಗ ರೆಡಿ ಆಗ್ಬೇಕು ಅಂತ ಬೇಗ ನಾವು ಬಂದು ಮಲಗಿ ಮಲಗಿ ಕೂಡ ಇಲ್ಲ, ಮಲಗಲಿಲ್ಲ. ಸೊ ಬೇಗ ರೆಡಿಯಾಗಿ ಈಗ ಕೂತಿದ್ದೇವೆ. ಆದ್ರೆ ಬಸ್ ಬರ್ಲಿಲ್ಲ. ಅದು ಯಾವಾಗ ಸಹ ಹಾಗೆ, ನಾವು ಬೇಗ ರೆಡಿ ಆದ್ರೆ ಉಂಟಲ್ಲ, ನಮ್ಗೆ ಬಸ್ ಸಿಗುದಿಲ್ಲ, ಇದೇ ಆಗುತ್ತೆ. ಸೊ ಫೈನಲಿ ಏನಿಲ್ಲ, ಈಗ ಹೇಗೂ ರೆಡಿಯಾಗಿ ನಿಂತಿದ್ದೇವೆ. ಸೊ ಸ್ವಲ್ಪ ಫೋಟೋ ಎಲ್ಲ ತೆಗೆಯುವ ಅಂತ. ಈಗ ಕೆಳಗೆ ಹೋಗುವಾಗ ಒಳ್ಳೆ ಚಂದ ಪ್ಲೇಸ್ ಎಲ್ಲ ಇದ್ರೆ ಒಂದು ಫೋಟೋ ಶೂಟ್ ಮಾಡುವ ಅಂತ. ಸೊ ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿ, ಮಜಾ ಆಗುತ್ತೆ. ಸೊ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ನಿನ್ನೆ ನಿಮಗೆ ತೋರಿಸಿದ್ದೇನೆ ನನ್ನ ಔಟ್ಫಿಟ್ ನೋಡಿ ಯಾವ ರೀತಿ ಇದೆ ಅಂತ. ಇದನ್ನು ನಾನು ಮ್ಯಾಕ್ಸ್ ಇಂದ ತಗೊಂಡದ್ದು, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಹೇಗಿದೆ? ಒಂದಿದೆ. ಸೊ ಗೈಸ್, ನಮ್ಗೆ ಐದನೇ ಫ್ಲೋರ್ ಅಲ್ಲಿ ಸಿಕ್ಕಿದ್ದು ರೂಮು. ಸೊ ಇಲ್ಲಿ ಲಿಫ್ಟ್ ಬರುದೇ ತುಂಬಾ ಲೇಟ್ ನೋಡಿ. ಇದು ನಮ್ಮದು ಫಸ್ಟ್ ಎಕ್ಸ್ಪೀರಿಯನ್ಸ್. ಯಾಕೆ ಗೊತ್ತಾ, ಲಾಸ್ಟ್ ಟೈಮ್ ಕೂಡ ನಾವು ಗೋವಾಕ್ಕೆ ಬಂದಿದ್ದೇವೆ. ನಾನು ಕೂಡ ಅನ್ಕೊಂಡಿದ್ದು ಉಂಟು ನಾವು ಕೆಸಿನೋಗೆ ಹೋಗ್ಬೇಕು ಅಂತ. ಆದ್ರೆ ಮಕ್ಕಳಿಗೆ ಅಲೌಡ್ ಇಲ್ಲ ಅಂತ ಹೇಳ್ತಿದ್ರು. ಸೊ ಹಾಗಾಗಿ ಆ ಟೈಮಲ್ಲಿ ಹೋಗ್ಲಿಲ್ಲ. ಆದ್ರೆ ಈ ಟೈಮಲ್ಲಿ ಹೋಗ್ಬೇಕು ಅಂತ ತಿಳ್ಕೊಂಡಿದ್ದೇವೆ.
ಒಂದು ವಿಪರ್ಯಾಸ ಆಯ್ತು, ಎಂತ ಗೊತ್ತುಂಟಾ, ನಾವು ಕೆಳಗೆ ಬಂದು ಫೋಟೋ ತೆಗಿಬೇಕು ಅಂತ ಅಂದ್ಕೊಳ್ಳುವಾಗ್ಲೇ ಬಸ್ ಬಂದದ್ದು. ಹಾಗೆ ಮತ್ತೆ ಇನ್ನು ಬೈಯುದು ಬೇಡ ಅಂತ ಒಂದು ಫೋಟೋ ಶೂಟ್ ಮಾಡಿದ್ವಿ. ಆಮೇಲೆ ಬಸ್ ಬಂತಲ್ಲ, ಎಲ್ಲರೂ ತಯಾರಾಗಿ ಕೂತಿದ್ರಾಯ್ತಾ. ಲಾಸ್ಟ್ ಎಂಟ್ರಿ ನಮ್ದೇ ಆದದ್ದು. ಬಟ್ ಬಸ್ ಬಂತಲ್ಲ, ಹಾಗೆ ಹೊರಟಿದ್ವಿ. ಈಗ ನಾವು ಕೆಸಿನೋಕ್ಕೆ ಹೋದ ನಂತರ ಆಮೇಲೆ ವಿಡಿಯೋ ಮಾಡಕ್ಕೆ ಸಾಧ್ಯ ಆದ್ರೆ ವಿಡಿಯೋ ಮಾಡಕ್ ಮಾಡ್ತೇವೆ. ಕೆಲವರು ಹೇಳ್ತಾರೆ ಅಲ್ಲಿ ಒಳಗಡೆ ವಿಡಿಯೋ ಮಾಡಕ್ಕೆ ಬಿಡಲ್ಲ ಅಂತ, ಬಟ್ ಗೊತ್ತಿಲ್ಲ, ನೋಡ್ಬೇಕು. ನಮ್ಮದು ಕೂಡ ಫಸ್ಟ್ ಎಕ್ಸ್ಪೀರಿಯನ್ಸ್ ಹೇಗಿರ್ತದೆ ಅಂತ ನಾವು ಅಂದ್ಕೊಂಡಿದ್ದೇವೆ, ಚೆನ್ನಾಗಿರ್ಬೋದು, ಹಾಗಿರ್ಬೋದು, ಹೀಗಿರ್ಬೋದು ಅಂತ. ಬಟ್ ಗೊತ್ತಿಲ್ಲ, ಗೋವಾಕ್ಕೆ ಹೋದವರ ಹತ್ರ ಕೇಳಿದ್ರೆ ಹೇಳ್ತಾರೆ ಒಳ್ಳೆ ಇದೆ, ನೀವು ಹೋಗಿ ಅಂತ. ಮತ್ತೆ ಎಂತ ಗೊತ್ತುಂಟಾ, ಬಸ್ಸಲ್ಲಿ ಎಲ್ಲರೂ ಕೂಡ ಫ್ರಾಕ್ ಹಾಕಿದ್ರಾಯ್ತಾ. ಮತ್ತೆ ನನ್ಗೆ ಸಹ ಫ್ರಾಕ್ ಹಾಕ್ಬೇಕು ಅಂತ ಅಂದ್ಕೊಳ್ತಿದ್ದೆ. ಗೋವಾಕ್ಕೆ ಹೋದ್ರೆ ಎಲ್ಲರೂ ಟೂ ಪೀಸ್ ಫ್ರಾಕ್ ಆ ತರನೇ ಡ್ರೆಸ್ ಹಾಕ್ತಾರೆ. ಮತ್ತೆ ನಾನೊಂದು ಕುರ್ತಾ ಹಾಕೊಂಡು ಬಂದ್ರೆ ಮತ್ತೆ ನನ್ನನ್ನ ಗುಂಪಿಗೆ ಸೇರದ ಪದ ಅಂತ ಸಪ್ರೇಟ್ ಆಗಿ ಇಡ್ತಾರೆ. ಅದಕ್ಕೆ ಬೇಡ ಅಂತ ನಾನು ಕೂಡ ಮ್ಯಾಕ್ಸಿಗೆ ಹೋಗಿ ಒಂದು ವೈಟ್ ಕಲರ್ ಫ್ರಾಕ್ನ ಇಷ್ಟ ಮಾಡಿ ಪರ್ಚೇಸ್ ಮಾಡಿ ತಂದದ್ದು. ಅದು ಎಂತ ಗೊತ್ತಾ, ನಮ್ಗೆ ಸೈಜ್ ಸಿಗುದಿಲ್ಲ. ಕೆಲವೊಂದು ಡಿಸೈನ್ ನೋಡಿದ್ರೆ ಮಕ್ಕಳ ತರನೇ ಇರ್ತದೆ, ಮಕ್ಕಳು ಹಾಕುವ ತರ, ಅದು ಎಲ್ಲ ನಮ್ಗೆ ಇಷ್ಟ ಆಗುದಿಲ್ಲ. ಮತ್ತೆ ಕೆಲವು ಸಲ ಸೈಜ್ ಸೈಜ್ ಇದ್ರೆ ಅದ್ರಲ್ಲಿ ಡಿಸೈನ್ ಇಷ್ಟ ಆಗುದಿಲ್ಲ, ಡಿಸೈನ್ ಇಷ್ಟ ಆದ್ರೆ ಅದ್ರಲ್ಲಿ ಸೈಜ್ ಸಿಗುದಿಲ್ಲ. ಹಾಗೆ ತುಂಬಾ ಇರ್ತದೆ. ಬಟ್ ಫೈನಲಿ ಒಂದು ಇಷ್ಟ ಆಯ್ತು, ಅದು ತುಂಬಾ ಮಂದಿಗೆ ಇಷ್ಟ ಆಯ್ತು. ಎಲ್ರು ಕೇಳಿದ್ರು ಎಲ್ಲಿಂದ ತಗೊಂಡದ್ದು, ಎಲ್ಲಿಂದ ತಗೊಂಡದ್ದು ಅಂತ. ಹಾಗೆ ಮನಸ್ಸಿಗೊಂದು ಸಮಾಧಾನ ಕೂಡ ಆಯ್ತು.
ವ್ಲಾಗ್. ನಾವೀಗ casino pride ಒಳಗೆ ಹೋಗ್ತಾ ಇದ್ದೇವೆ. ಹೌದು.
ಒಳಗೆ ಎಂಟ್ರಿ ಆಗ್ತಿದ್ದೇವೆ.
ಹೌದು.
ಹೌದು. ನೀಲು.
ಚೆಕ್ ಅವಲ ಬರ್ತದ ಇತ್ತದ ಪಂಚಾವಳಿ.
ಆಯ್ತು, ಮಧ್ಯಾಹ್ನ. ನೋಡಿ ಗೈಸ್, ನಾವು ಕೆಸಿನೋಗೆ ಬಂದಿದ್ದೇವೆ. ನನ್- ನಮ್ಮದು ಚಾರ್ವಿಗೆ ನೋಡಿ ಇಲ್ಲಿ ಕಿಡ್ಸ್ ಬ್ಯಾಂಡ್ ಸಿಕ್ಕಿತ್ತು. ಅವಳಿಗೆ ಈಗ ಅವಳಿಗೆ ಬೇಜಾರಂತೆ, ಅವಳಿಗೆ ಕಿಡ್ಸ್ ಬ್ಯಾಂಡ್ ಸಿಕ್ಕಿದೆ. ಜಶು, ನಮ್ದು ದಿವಿಗೆ ಸಹ ಕಿಡ್ಸ್ ಬ್ಯಾಂಡ್. ನಮ್ಮ ಜಶುಗೆ ಬ್ಯಾಂಡ್ ಕೊಡ್ಲಿಲ್ಲ ಪಾಪ, ಬ್ಯಾಂಡ್ ಇಲ್ಲ ಅಂತೆ. ಓಂಡು ಬ್ಯಾಂಡ್ ಕೊಡ್ತೀರಾ? ಕೊಡ್ಜೇರಾ? ದಾಯಿ ಕೊಡ್ಜೇರು? ಜೋಕ್ಲಿಗೆ ಇಜ್ಜಿಗೆನಾ? ಇಜ್ಜಿಗೆನಾ? ಗೊಬ್ಬಲಿ ನಿಕಲ ಟಿಕೆಟ್ ತೋಚ್ಪಲೆ ಪೂರ ಪೂರಕಲ ಟಿಕೆಟ್ ತೋಚ್ಪಲೆ ತುಕ.
ಸೇಮ್ ದುವೆ ವಾಯ್ಸ್. ನಾವು ಕೆಸಿನೋಗೆ ಹೋಗ್ತಾ ಇದ್ದೇವೆ. <laughs> ತುಂಬಾ ಖುಷಿ ಆಗ್ತಾ ಇದೆ. ಮನಸ್ಸಲ್ಲಿ ಏನೋ ಜುಲು.
ಅಣ್ಣ, ನೀರು ದಾಲಿಟ್ಟಿದ್ದಿದೆ.
ವಿಡಿಯೋ. ಡ್ಯಾನ್ಸ್ ಹೆಚ್ಚಿಗೆ ಉಂಟು.
ಜಶು ಜಶು ಅಲ್ಲಲ್ಲಿ ಜಶು ಇಲ್ಲ ಟ್ಯಾಟು ತೋಚ್ಪಲೆ ಟ್ಯಾಟು. ವಾವ್. ದಿವಿ ದಿವಿ ಟ್ಯಾಟು ತೋಚ್ಪಲೆ ಟ್ಯಾಟು. ವಾವ್. ಜಶು ದಾದ ನೀರು. ಓ ಆ ಲಕ್ಕಿಲ್ಲಯಾ. ಹಾಯ್. ಪಿರ ಪಿರ ಬಡ್ಲೆ ಪಿರ. ಆ? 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 ಪೂರುಜಿ ಹಾ ಪೂರುಜಿ ಇಂಚ ಲಕ್ಕಿಲ್ಲ ಇಂಚ ಇಂಚ ಇಡ ಕೊಡ್ಲಿ ಇಡ ಕೊಡ್ಲಿ. ಓ.
ನಮ್ಮದು ಚಾರ್ವಿ ಉಂಟಲ್ಲ, ಅವಳಿಗೆ ಎಂಟ್ರಿ ಇರಲಿಲ್ಲ. ಅವಳನ್ನು ಮಕ್ಕಳ ಮಕ್ಕಳ ಝೋನಲ್ಲಿ ಹಾಕಿದ್ರು. ಚಾರ್ವಿ, ದಿವಿ ಮತ್ತು ನಮ್ಮದು ಜಶುಗೆ ಒಂದೇ ರೂಮಲ್ಲಿ ಅವರನ್ನು ಬಂದ್ ಮಾಡಿದ್ರು. ಹಾಗೆ ನಾವು ಈಚೆ ಕಡೆ ಬಂದು ಎಲ್ಲ ನೋಡ್ತಿದ್ವಿ. ಆದರೆ ನಮ್ಮದು ಎಕ್ಸ್ಪೀರಿಯನ್ಸ್ ಉಂಟಲ್ಲ, ಅದು ತುಂಬ ವರ್ಸ್ಟ್ ಇತ್ತು. ಯಾಕೆಂದರೆ ನಮಗೆ ಇಷ್ಟ ಆಗಲಿಲ್ಲ. ನಾವೆಂತ ಅಂದ್ಕೊಂಡಿದ್ದೀವಿ ಆ ಥರ ಒಂದು ಸಹ ನಮಗೆ ಫೀಲೇ ಸಿಗಲಿಲ್ಲ. ಯಾಕೆಂದರೆ ನಾವು ಅಂದ್ಕೊಂಡ್ವಿ ಗೋವಾ ಅಂದರೆ ಹೀಗಿರ್ಬೋದು ಹಾಗಿರ್ಬೋದು ಅಂತ, ಬಟ್ ನನಗಂತೂ ಇಷ್ಟ ಆಗಲಿಲ್ಲ.
ಮತ್ತು ಇಷ್ಟ ಆಗಲಿಲ್ಲ ಅಂತ ಹೇಳೋಕ್ಕೆ ಕೂಡ ಕೆಲವು ಸಲ ಕಷ್ಟ ಆಗುತ್ತೆ. ಯಾಕೆಂದರೆ ನಮಗೆ ಇಷ್ಟ ಆಗದ್ದು ಬೇರೆಯವರಿಗೆ ಇಷ್ಟ ಆಗ್ಬೋದು. ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಲಿಲ್ಲ. ಮತ್ತು ಇಲ್ಲಿ ಕೆಲವರದ್ದು ಎಕ್ಸ್ಪೀರಿಯನ್ಸ್ ಕೂಡ ನಾನು ಶೇರ್ ಮಾಡಿದ್ದೇನೆ, ಕೇಳಿದ್ದೇನೆ ನಿಮಗೆ ಹೇಗೆ ಅನಿಸ್ತು ಅಂತ. ಅವರು ಕೂಡ ಅದೇ ಹೇಳಿದರು. ಏ ಎಂಚೆತ್ತಂಡಿ ಎಂಚೆತ್ತು ಎಂಚೆತ್ತು ಸತ್ಯ ನೋಡು, ಸುಳ್ಳು ಬಂದ್ರಲ್ಲಿ ಎಂಚೆತ್ತುಂಡ ಫುಡ್ ಆಂಡಲ ಇಡ್ಡುಂಡ ಅವಲ ಇಡ್ಡೆ. ಎಂಚೆತ್ತುಂಡ experience? Show wow, super. ಕೈ ಟಾಟು.
ಕತೆಕುಲು ಸಾರನನ ಪನಿಯರ ಬೋಡುಗೆನ ಚಿಲಿಪಿಲಿ ಪಕ್ಕಿಲೆನ ತಿಲ್ಲಾನ ಪುಣ್ಣಮೆದ ಚಂದಿರನೆ ಒಂಜಿ ಸಾರಿಕೇನುವೆನೆ ದಾರೆದ ಸೀರೆನೆ ಪೊಣ್ಣು ಏನ ಬೀರಿ ಬೀರಿ ದಾದ ಬತ್ತನ ಐನ ಮರೆತು ಎರೆನ ಜೊತೆಟ್ ಇರೆಗದ ಯಾನ್ ಸಾರ ಜನಮಯಾನ್ ಬರುವೆಯೇ ಎಡೆಯಾಡ ಎನ್ನ ಜವನೆ ಪನ್ನ ಕೆನುವೆ ಜೀವ ಗುರುವೆ ಇರೆಗಾದ ಜೊತೆ ನಡಪುಕ ರಾಜ ರಾಣಿಯಾದ ಯಾನ ಪೊಸ ಪೊಸ ಆಸೆಲು ಮೂಡು ನಗ ಪಿರ ಒರ ತೂಯೇಣ ಪರಿಚಯ ಸಲಿಗೆಗ್ ಜಾರು ನಗ ನನ್ನ.
ಸೊ ಈ ವಿಡಿಯೋ ನಿಕ್ಲೆಗ್ ಮಾತಿರಕ್ಲೆ ಇಷ್ಟ ಆಂಡದೆನ್ವೆ. ಚಾನಲ್ನ ಸಬ್ಸ್ಕ್ರೈಬ್ ಮಲ್ದಿಜಂಡ ಪ್ಲೀಸ್ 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 ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪ್ಲೆ.
ಅಣ್ಣ ನೀರುದಾಲೆ ಪಿಜ್ಜಿದೆ.
ನೆಕ್ಸ್ಟ್ ಹೊಸ ವಿಡಿಯೋದೊಟ್ಟಿಗೆ ಕೂಡ ತಿಕ್ವೆ. Tata, bye, take care, love you all.